ಲಿಂಗಾಯ ನಮಃ. ಗುರು ಬಸವ ನಾ ನಿಮ್ಮ ಅನುದಿನವು ಪೂಜಿಸುವೆ, ಕರುಣಾಳು ಕೈವಿಡಿದು ಮುನ್ನಡೆಸು ನೀನು. ಹೃತ್ಕಮಲ ಪೀಠದಲ್ಲಿ ನಿಮ್ಮ ಚರಣವನಿರಿಸಿ ಚಿನ್ಮಯನೆ ನಿಮ್ಮನ್ನು ಅನವರತ ನೆನೆಯುವೆನು. ಗುರು ಬಸವ ನಾ ನಿಮ್ಮ ಅನುದಿನವು ಪೂಜಿಸುವೆ, ಕರುಣಾಳು ಕೈವಿಡಿದು ಮುನ್ನಡೆಸು ನೀನು. ಭಾವಗಂಗೆಯ ನೆರೆದು ಜ್ಞಾನ ಭಸಿತವ ಧರಿಸಿ ಶಾಂತಿ ಗುಣಗಂಧವನು ನಿಮಗೆ ಪೂಸುವೆನು. ಸದುಗುಣದ ಕುಸುಮಗಳ ಸಂಚಯಿಸಿ ಪೀರಿಸುತ್ತ ಚಿದ್ಭಾವಧೂಪವನು ನಿಮಗೆ ಸಲ್ಲಿಸುವೆನು. ಗುರು ಬಸವ ನಾ ನಿಮ್ಮ ಅನುದಿನವು ಪೂಜಿಸುವೆ, ಕರುಣಾಳು ಕೈವಿಡಿದು ಮುನ್ನಡೆಸು ನೀನು. ಮತಿಯ ತಳಿಗೆಯ ಮಾಡಿ ಜ್ಞಾನದಾರತಿ ಹಚ್ಚಿ ನಿತ್ಯವೂ ಬೆಳಗುವೆನು ಜ್ಯೋತಿ ರೂಪನೆ ನಿಮಗೆ. ಶರಣುಗತಿ ನೈವೇದ್ಯ ನಿಮ್ಮ ಚರಣಕ್ಕೆ ಸಲ್ಲಿಸಿ, ಶರಣುಗತಿ ನೈವೇದ್ಯ ನಿಮ್ಮ ಚರಣಕ್ಕೆ ಸಲ್ಲಿಸಿ ವಾಗ್ಮಯದ ಗಂಟೆಯ ನಾದ ನುಡಿಸುವೆನು. ಗುರು ಬಸವ ನಾ ನಿಮ್ಮ ಅನುದಿನವು ಪೂಜಿಸುವೆ, ಕರುಣಾಳು ಕೈವಿಡಿದು ಮುನ್ನಡೆಸು ನೀನು. ಮಂತ್ರ ಪುರುಷನೇ ಬಸವ ಎನಗೆ ನೀಡು ಯಶವ, ಚಿಂತೆ ಭಯ ಭ್ರಾಂತಿಗಳ ದೂರವಿರಿಸು. ಕಾರುಣ್ಯ ಕವಚದೊಳು ಎನ್ನ ರಕ್ಷಿಸು ತಂದೆ, ಅರಿವಿನ ದೀಪ್ತಿಯನ್ನು ಚೆಲ್ಲಿ ಮುಂದಡಿಯಿರಿಸು. ಗುರು ಬಸವ ನಾ ನಿಮ್ಮ ಅನುದಿನವು ಪೂಜಿಸುವೆ, ಕರುಣಾಳು ಕೈವಿಡಿದು ಮುನ್ನಡೆಸು ನೀನು. ಶರಣಗಣ ರಕ್ಷಕನೆ ಮರಣ ಭಯ ದೂರಕನೆ, ಕರುಣ ಸಾಗರ ನಿಧಿ ಶ್ರೀ ಬಸವರಾಜನೇ. ಭಕ್ತ ಜನ ಪೋಷಕನೆ ಮುಕ್ತಿದಾಯಕ ಗುರುವೆ, ಭಕ್ತ ಜನ ಪೋಷಕನೆ ಮುಕ್ತಿದಾಯಕ ಗುರುವೆ, ಸಚ್ಚಿದಾನಂದ ಸುತ ಗುರು ಬಸವ ಪ್ರಭುವೇ. ಗುರು ಬಸವ ನಾ ನಿಮ್ಮ ಅನುದಿನವು ಪೂಜಿಸುವೆ, ಕರುಣಾಳು ಕೈವಿಡಿದು ಮುನ್ನಡೆಸು ನೀನು. ಕರುಣಾಳು ಕೈವಿಡಿದು ಮುನ್ನಡೆಸು ನೀನು. ಕರುಣಾಳು ಕೈವಿಡಿದು ಮುನ್ನಡೆಸು ನೀನು.